ಈ ಪಿಕ್ಚರ್ಗೆ ಒಳ್ಳೇದಾಗಬೇಕು. ಈ ಸಿನಿಮಾಲಿ ಯಾರ್ಯಾರು ಅಭಿನಯಿಸಿದಿರೋ, ಯಾರ್ಯಾರು ಕೈ ಜೋಡಿಸಿ ಈ ಸಿನಿಮಾನ ಇಷ್ಟು ಅದ್ಭುತವಾಗಿ ಕಾಣಿಸೋ ಹಾಗೆ ಪ್ರಯತ್ನ ಪಟ್ಟು ನಿಮ್ಮ ಶ್ರಮ ಹಾಕಿದಿರೋ, ನಿಮಗೆಲ್ರಿಗೂ ನನ್ನ ಲವ್, ವಿಶಸ್ ಅಂಡ್ ಹಗ್ಸ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಸ್ಪೆಷಲಿ ಮಹೇಶ್ ಅವರು ನನಗೆ ಬಹಳ ಇಷ್ಟವಾಗೋದ್ರು. ನಾನು ಒಂದೇ ಸಲ ಮೀಟ್ ಮಾಡಿದ್ದೆ ಅವ್ರನ್ನ. ಈ ಕಾಂಟ್ಯಾಕ್ಟ್ ಬಂದಿದ್ದು ನನ್ನ ಬಹಳ ಕಾಲೇಜ್ ಫ್ರೆಂಡ್, ಹಳೆ ಫ್ರೆಂಡ್ ಅರ್ಚನಾ ಹರಿ ಅಂತ ಒಬ್ರಿದ್ರು. ಹರಿ ಬಂದ್ಬಿಟ್ಟು ಬಲೆ ಪೋಲಿ ಹರಿ. ಈ ಸ್ಟ್ರೈಕ್ ಗೀಕೆಲ್ಲ ಹಾಕ್ಬಿಟ್ರೆ one of the active activist ಅವರು actually. But he is very intelligent and is very successful person today, that is different. ಅವ್ರ ಮೂಲಕ ಈ ಕಾಂಟ್ಯಾಕ್ಟ್ ಬಂದಾಗ ನನಗೆ I didn't understand ಏನ್ ಮಾತಾಡ್ತಿದ್ದಾರೆ, ಅದೇನೋ ಬಿಳಿ ಚುಕ್ಕಿ ಹಾಗೆ ಹೀಗೆ. I don't use that other word, whatever you said. ಅದೇನೋ ನಂಗೆ ಇಷ್ಟ ಆಗಲ್ಲ ಅದನ್ನ ಕರೆಯಕ್ಕೆ. ಬಿಳಿ ಚುಕ್ಕಿ ಚೆನ್ನಾಗಿದೆ ಕೇಳಕ್ಕೆ, ಹೇಳಕ್ಕೂ ಚೆನ್ನಾಗಿದೆ. So it's very special also for me. And more than anything, ಈ ತರ ಬಂದಾಗ ಫೋಟೋ ಬಂತು, ಟ್ರೈಲರ್ನ ನೋಡಿದೆ. ಆಕ್ಚುಲಿ ಸ್ಕೆಡ್ಯೂಲ್ ಇರಲಿಲ್ಲ, ತುಂಬಾ ಟೈಟ್ ಆಗಿತ್ತು ಸ್ಕೆಡ್ಯೂಲು. ಇಲ್ಲ, ನಾನು ಇದನ್ನ ಮೀಟ್ ಮಾಡಲೇಬೇಕು ಇವ್ರನ್ನ, I want be to you know I want stand by with them, ಜೊತೆಗೆ ಇರಬೇಕು ಅಂತ ನಿರ್ಧಾರ ತಗೊಂಡು ಕರೆಸ್ಕೊಂಡು ಮೀಟ್ ಮಾಡಿದೆ. ಇವ್ರನ್ನ ನೋಡಿದಾಗ ಇವ್ರು ಕೆಲವು ವಿಷಯಗಳು ಹೇಳಿದ್ರು. ಸಿನಿಮಾ ಮಾಡೋದೇ ಕಷ್ಟ ಕಣಮ್ಮ, ಇಂಥವ್ರು ಇಂಥ ಒಳ್ಳೆ ಸಿನಿಮಾ ಮಾಡಿದಾಗ ಜೊತೆಗೆ ನಿಂತ್ಕೊಂಡು ಹೊಸಬ್ರು ಒಳ್ಳೇದಾಗಬೇಕು, ಹೊಸಬ್ರು ಒಳ್ಳೇದಾಗಬೇಕು, ಹೊಸಬ್ರು ಬೆಳಿಬೇಕು, ನೆಪೋಟಿಸಮ್ ಮತ್ತೊಂದು ಮಗದೊಂದು ಅಂತ ಕಂಪ್ಲೇಂಟ್ ಮಾಡ್ತಾರಲ್ಲ, ಈ ಪಿಕ್ಚರ್ನ ಎಲ್ಲರೂ ಬಂದು ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಪಿಕ್ಚರ್ನ ನೋಡಿ ಸುಮ್ಮನೆ ಕೂತ್ಕೊಂಡು ಯಾವ್ದೋ ಕಂಪ್ಯೂಟರ್ ಮುಂದೆ ಯಾವ್ದೋ ಫೋನಲ್ಲಿ ಮೆಸೇಜ್ ಮಾಡ್ಬಿಡೋದಲ್ಲ, ಅವ್ರನ್ನ ಬೆಳೆಸ್ತಾ ಇಲ್ಲ, ಇವ್ರನ್ನ ಬೆಳೆಸ್ತಾ ಇಲ್ಲ, ಅವ್ರಿಗೆ ಕಷ್ಟ ಆಗ್ತಿದೆ, ಹೊಸಬ್ರು ಕಷ್ಟ ಆಗ್ತಿದೆ ಅಂತ. ಯಾರ್ರೀ ಹೇಳಿದ್ ಹೊಸಬ್ರು ಕಷ್ಟ ಆಗ್ತಿದೆ ಅಂತ? ಈ ತರ ಸಿನಿಮಾ ಮಾಡೋದೇ ಕಷ್ಟ. ಇಷ್ಟ್ರ ಮಟ್ಟಿಗೆ ಫಸ್ಟ್ ಆಫ್ ಆಲ್ ನನಗೆ ಗೊತ್ತಿರೋ ಹಾಗೆ ನನ್ನ ಸ್ಕೂಲಲ್ಲಿ ನನ್ನ ಫ್ರೆಂಡ್ ಒಬ್ಬ ಇದ್ದ. He was very insecure. I was the only closest friend to him. ಜಾಲ್ ಆಗಿದ್ದೆ. ಅವ್ನು ಯಾರನ್ನೋ ಲವ್ ಬಿ ಮಾಡ್ಬೇಕಂದಾಗ ನಾನು ಸಪೋರ್ಟ್ ಎಲ್ಲ ಮಾಡಿದ್ದೆ. And I am very friendly with such people actually. ಅಂಥದ್ರಲ್ಲಿ ನೀವು ಒಂದು ಸಿನಿಮಾ ಮಾಡಿ ಹೀರೋ ಆಗಿ ಇಷ್ಟು ಅದ್ಭುತವಾದ ಸಾಂಗು, ಹೀರೋಯಿನ್ ಮೇಡಮ್ ಅಷ್ಟೇ ತುಂಬಾ ಮುದ್ದಾಗಿ ಕಾಣಿಸ್ತೀರ. ಅಂಡ್ ಪ್ರತಿಯೊಬ್ರು ಈ ಸಿನಿಮಾಲಿ ಕಲಾವಿದರು ತುಂಬಾ ಅದ್ಭುತವಾಗಿ ಕಾಣಿಸಿದ್ರು ನನಗೆ. ಯಾರೂ ನಟನೆ ಬರ್ದೇ ಇರೋರ್ ತರ ಏನೋ ಅರ್ಜೆಂಟಾಗಿ ಒಂದು ಸಿನಿಮಾ ಮಾಡ್ಬಿಡ್ಬೇಕು, ಏನೋ ಒಂದು ಆ, ಒಂದು ಪೆಟಿ ಸೀಕಿಂಗ್ಗೋಸ್ಕರ ಅಯ್ಯೋ ಅನ್ಸ್ಕೊಳಕ್ ಸಿನಿಮಾ ಮಾಡ್ಬೇಕಂತ ಅಲ್ಲ ಕಣಮ್ಮ ಈ ಸಿನಿಮಾ. ಧೈರ್ಯವಾಗಿ ಒಂದು ಒಳ್ಳೆ ಸಿನಿಮಾ, ರಾಮ್ ಕಾಮ್. ಅವ್ರು ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದ್ರೆ, ನಗ್ತಾ ನಗ್ತಾ ಅಳ್ತೀವಂತೆ, ಅಳ್ತಾ ಅಳ್ತಾ ನಗ್ತಾ ಸಿನಿಮಾ ಚಿತ್ರಮಂದಿರದಿಂದ ಆಚೆ ಬರ್ತೀವಂತೆ. It is such a beautiful saying. So I wish you all the very best, Mahesh. ನಿಮಗೆ ಒಳ್ಳೇದಾಗ್ಲಿ.
ನಮ್ಮ ಅಭಿಮಾನಿಗಳಿಗೆ, ಸಿನಿಮಾ ಪ್ರೇಕ್ಷಕರಿಗೆ, ಯಾರ್ಯಾರು ತುಂಬಾ ಇಷ್ಟಪಡ್ತಿರೋ ಒಳ್ಳೆ ಸಿನಿಮಾ ನೋಡ್ಬೇಕು ಅನ್ಕೊಂಡಿರೋರ್ಗೆ, ದಯವಿಟ್ಟು ಈ ಸಿನಿಮಾನ ಜಾಸ್ತಿ ಮಾಡಬೇಡಿ, ಎಲ್ಲೆಲ್ಲೋ ಖರ್ಚು ಮಾಡ್ತೀರಾ. ಈ ಸಿನಿಮಾನ ಬಂದ್ ಮನೆ- ಬಂದು ನೋಡಿ ಸಾಕು. ಮಹೇಶ್ ಅವ್ರಿಗೆ ಒಳ್ಳೇದಾಗುತ್ತೆ, ಈ ಚಿತ್ರತಂಡಕ್ಕೆ ಒಳ್ಳೇದಾಗುತ್ತೆ, ಎಸ್ಪೆಷಲಿ ಇಂಥವ್ರಿಗೊಂದು ಹೊಸ ಸ್ಫೂರ್ತಿ ಸಿಗುತ್ತೆ, ಬೆಳೆಯಕ್ಕೆ ಒಂದು ಅವಕಾಶ ಸಿಗುತ್ತೆ. ಇದನ್ನ ಮಾತ್ರ ಮರಿಬೇಡಿ ಅಂತ ಪ್ರತಿಯೊಬ್ಬರಿಗೂ ಮತ್ತೊಮ್ಮೆ ನಾನೇ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. And one more thing about Sri Murali Presents, I am really proud to present this movie. I am very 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 proud. ಇದರಿಂದ ಇನ್ನೊಂದು ಪುಟ್ಟ ಕಥೆ ಇದೆ. ನಮ್ಮ ಅಪ್ಪು ಮಾಮ ಪುನೀತ್ ರಾಜ್ಕುಮಾರ್ ಅವರು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಬಂದಿದ್ರಂತೆ. ಇವತ್ತು ಅವ್ರು ಬಂದು ನನ್ನ ಆಫೀಸ್ ಕೂತ್ಕೊಂಡು ಐದೇ ನಿಮಿಷದಲ್ಲಿ ಡಿಸೈಡ್ ಮಾಡ್ದೆ, ಅದು ಏನ್ ಬೇಕಾ ಹಾಕೊಳ್ಳಿ, ನಾನ್ ನಿಮ್ ಜೊತೆಗೆ ನಿಂತ್ಕೋತೀನಿ ಅಂತ. ಜೊತೆಗೆ ಡಿಸ್ಟ್ರಿಬ್ಯೂಷನ್ ರೆಡಿ ಮಾಡ್ಕೊಟ್ಟಿದ್ವಿ, ಎಲ್ಲಾ ತರದ ವ್ಯವಸ್ಥೆಗಳು ಆಗಿದೆ. ಇನ್ನು ಈ ಚಿತ್ರನ ನಮ್ಮ ಕನ್ನಡ ನಾಡಿನ ಮಡ್ಲಿಗೆ ಅರ್ಪಿಸ್ತಾ ಇದ್ದೀವಿ. ದಯವಿಟ್ಟು ಈ ಒಂದು ಕೂಸನ್ನ ನೋಡ್ಕೊಳ್ಳಿ ಅಂತ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರು ಖುಷಿಯಾಗಿರಿ, ಚೆನ್ನಾಗಿರಿ. Wonderful, thank you so much. Good luck.
Thank you so much sir. ಇದೇ ಹಂಬಲ್ನೆಸ್ ಜೊತೆಗೆ ನೀವು ಎಂಥ ಕಲಾವಿದ.
ಒಂದು ಟೀಮು ಸಿನಿಮಾ ಶುರುವಾಗ ಶುರುವಾದಾಗ ಸಪೋರ್ಟ್ ಮಾಡ್ತು. ಇವಾಗ ಎಲ್ಲದಕ್ಕಿಂತ ಹೆಚ್ಚಾಗಿ ಅವರು ಪ್ರೀತಿ ತೋರಿಸಿ ನಮಗೆ ಸಪೋರ್ಟ್ ಮಾಡಿದ್ದಾರೆ. ನಾನು ಅವ್ರಿಗೆ ಹೇಳಿದ ಒಂದೇ ಮಾತು, ಸರ್, ನೀವು ಫಿಲಮ್ ನೋಡಿದಾಗ ನಿಮಗೆ ಡಿಸಪಾಯಿಂಟ್ ಆಗಲ್ಲ, I will make you feel proud ಅಂತ. I hope sir, ನಾನು ನಮ್ಮ ತಂಡದವರು ಎಲ್ಲರೂ ಈ ತುಡುಕನ್ನ ನೀವು ನೋಡಿದ್ಮೇಲೆ you are feeling little confident and proud about us.
It is not a sad film ಅಂತ ದಯವಿಟ್ಟು ಹೇಳ್ಬಿಡಪ್ಪ. ಇದು rom com beautiful comedy film, ಸಖತ್ತಾಗಿರುತ್ತೆ ಅಂತ ಹೇಳ್ಬಿಡಪ್ಪ.
ಇದು ಎಲ್ಲ ಸಖತ್ತಾಗಿರುತ್ತೆ ಸರ್ ಹೇಳಿದೆ, ಕಟ್ ಕಾಪಿ ಪೇಸ್ಟ್.
ಸುಮ್ಮನೆ ಅಯ್ಯೋ
ದಯವಿಟ್ಟೆಲ್ಲ ಸಿನಿಮಾ ನೋಡಕ್ ಬನ್ನಿ. Thank you.
ಅಲ್ಲಿ ಯಾರು ಅಯ್ಯೋ ಗಿಯ್ಯೋ ಅನ್ಕೊಂಡು ಸಿನಿಮಾ ನೋಡೋದೆಲ್ಲ ಬೇಕಾಗಿಲ್ಲ. ಪ್ರೀತಿಯಿಂದ ಒಂದ್ ಒಳ್ಳೆ ಸಿನಿಮಾನ ನೋಡಿ ಅಪ್ರಿಶಿಯೇಟ್ ಮಾಡೋರು ಮಾತ್ರ ಈ ಸಿನಿಮಾನ ನೋಡಿ ಖುಷಿ ಖುಷಿ ಪಡಿ, ಖುಷಿ ಖುಷಿಯಾಗಿ ಸಿನಿಮಾನ ನೋಡಿ. ಇಂಥವ್ರಿಗೆ ಮತ್ತೊಬ್ರಿಗೆ ನಮಗೆ ಎಲ್ರಿಗೂ ಸಪೋರ್ಟ್ ಕೊಡಿ ಅಂತ ಹೇಳ್ತೀನಿ ಅಷ್ಟೇ.
ಬನ್ನಿ ಅಂತ ಹೇಳಿದ್ರು, ಅದಕ್ಕೆ ಬಂದೆ. ಕಾರ್ಯಕ್ರಮ ಶುರುವಾಗಿತ್ತು, ಟ್ರೈಲರ್ ನೋಡಿದೆ. ಅದೇ ಏನಂದ್ರೆ, ಒಬ್ಬ ವೈದ್ಯನಾಗಿ ನನಗೆ ನಲವತ್ತೈದು ವರ್ಷ experience. I am a surgical gastroenterologist. I am a professor of surgery in various medical colleges. I was dean of a medical college. ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ನಾನು. ಯಾಕಂದ್ರೆ I am very popular, particularly Covid ಆದಮೇಲೆ ಎಲ್ಲೇ ಮೀಡಿಯಾ ಒಳಗೆ ಹೋದ್ರು ಕೂಡ ಅಥವಾ ಎಲ್ಲೇ ಪಬ್ಲಿಕ್ ಹೋದ್ರು ಕೂಡ ನಮ್ಮ ಡಾಕ್ಟ್ರು ಆಂಜನಪ್ಪ ಡಾಕ್ಟ್ರು ಅಂತಾರೆ. ಬೇಸಿಕಲಿ ನಾನು ಮಾತಾಡ್ಬೋದಾ?
ಸಾಕಿರ್ಲಿ, ಬ್ಯಾಕ್ಗ್ರೌಂಡ್ ಇದೊಂದೇ ಇರಲಿ ಅಂತ ಹೇಳಿ.
ಹಾಂ ಬ್ರೋ, ಆಯ್ತಾ ಅಣ್ಣ?
ನೆ-
ಹೇಳಿದೀವಣ್ಣ.
ಸಂದೀಪಣ್ಣ ಹೇಳಿದೀವಿ.
ನಿನ್ನೆ ಮಹೇಶ್ ಗೌಡ್ರಿಗೆ ಹೇಳಿದ್ದೆ ನಾನು ಒಂದೇ ಮಾತು. ಹತ್ತು ವರ್ಷದ ಹಿಂದೆ ಇಂಟರ್ನ್ಯಾಷನಲ್ ಡರ್ಮಟಾಲಜಿ ಕಾನ್ಫರೆನ್ಸ್ ನಡೀತು ಬ್ಯಾಂಗ್ಳೂರಿನಲ್ಲಿ. One whole day it was dedicated to leucoderma. ಇದನ್ನು ಲ್ಯೂಕೋಡರ್ಮಾ ಅಂತೀವಿ ನಾವು, ಡಿಪಿಗ್ಮೆಂಟೇಷನ್ ಡಿಸಾರ್ಡರ್ ಅಂತೀವಿ ನಾವು. ಅನ್ಫಾರ್ಚುನೇಟ್ಲಿ ಇದು ಕಾಯಿಲೆ ಅಲ್ಲ, ಇದು ಒಂದು ಡಿಸಾರ್ಡರ್, ಆಟೋ ಇಮ್ಯೂನ್ ಡಿಸಾರ್ಡರ್ ಅಂತೀವಿ ನಾವು.
ಏಯ್ ಕೊಡು ಸಾಕು.
ಸೊ ಇಮ್ಯುನಿಟಿ ಬಗ್ಗೆ ನೀವೆಲ್ಲ ಕೋವಿಡ್ ಟೈಮ್ನ ಕೇಳಿದಿರಿ. ಇಮ್ಯುನಿಟಿ ಚೆನ್ನಾಗಿದ್ರೆ ನಿಮಗೆ ಕೋವಿಡ್ನಿಂದ ಎಸ್ಕೇಪ್ ಆಗ್ಬೋದು ಅಂತ.
ಬರಲ್ಲ.
ಅನ್ಫಾರ್ಚುನೇಟ್ಲಿ ಹ್ಯೂಮನ್ ಬಾಡಿ ಒಳಗೆ ಕೆಲವು ರಿವರ್ಸ್ ಆಗ್ತವೆ. ನಮ್ಮ ಇಮ್ಯೂನ್ ಸಿಸ್ಟಮ್ ನಮ್ಮ ಪಿಗ್ಮೆಂಟ್ ಸೆಲ್ಸ್ನ ಎನಿಮಿ ಅನ್ಕೊಂಡು ಡಿಸ್ಟ್ರಾಯ್ ಮಾಡ್ತೇವೆ ಅಷ್ಟೇ. ಹಂಗಾಗಿ it's a non contagious disease, ಒಬ್ಬರಿಂದ ಒಬ್ಬರಿಗೆ ಹರಡತಕ್ಕ ಹರಡುವಂತ ಕಾಯಿಲೆ ಅಲ್ಲ. ಅನ್ಫಾರ್ಚುನೇಟ್ಲಿ ಇದು ನಮ್ಮ ವೈದ್ಯರ ಜವಾಬ್ದಾರಿ. ನಿಮಗೆ ಗೊತ್ತಿರಲಿ, one percent of the world population they've got leucoderma. ಇದನ್ನ ಅದಕ್ಕೆ ಮುರಳಿ ಹೇಳಿದ್ರು, ಇದನ್ನ ಆ, ಜನಸಾಮಾನ್ಯರು ತೊನ್ನು ಕಾಯಿಲೆ ಅಂತಾರೆ. ಇನ್ಫ್ಯಾಕ್ಟ್ ನಾನು ಚಿಕ್ಕ ಹುಡುಗ ಇದ್ದೆ, ನಾನು ದೊಡ್ಡಬಳ್ಳಾಪುರದವನು. ನಾನು ಬಹಳ ಹೆಮ್ಮೆಯಿಂದ ಎಲ್ಲ ಕಡೆ ಹೇಳ್ಕೊತಾ ಇರ್ತೀನಿ. ನಾನು ನೋಡಕ್ ಬೆಳ್ಳಗಿದ್ರು ನಾನು ಫಾರಿನ್ ಡಾಕ್ಟರ್ ಅಲ್ಲ, ಕರೇಕಲ್ ತುಮಕೂರು ಹನುಮಂತರಾಯಪ್ಪನ ಮಗ, ಒಬ್ಬ ರೈತನ ಮಗ. ಒಂದು ಚಪ್ಪಾಳೆ
ನಮ್ಮೂರು
ಹಾಂ, ನಿಮ್ಮೂರಾ ಸರ್? ನಿಮ್ಮೂರಂತೆ ಸರ್.
ಬಹಳ ಖುಷಿಯಿಂದ ಹೇಳ್ತೀನಿ ನಾನು. ಬಟ್ ನನ್ನಂತವ್ರು ಸ್ಟೇಜ್ ಮೇಲೆ ಬಂದಾಗೆ ಇದುವರೆಗೂ ನೋಡಿದೀನಿ, ಇಂಥ ವಂಡರ್ಫುಲ್ ಟಾಪಿಕ್ ಮೇಲೆ ಒಂದು ಸಿನಿಮಾ ಬರಲಿಲ್ಲ.
ಶೂಟ್ ಮಾಡೋ ಪಾಪ ನಿಮ್ಮೂರವ್ರದ್ದು.
It's a social stigma. ಜನಗಳಿಗೆ ನಿಜವಲ್ಲೂ ಆ ಕಷ್ಟಗಳನ್ನ ಅನುಭವಿಸಿದವ್ರಿಗೆ ಅಷ್ಟೇ ಗೊತ್ತಿರುತ್ತೆ. ನಿಮ್ಮ ಮುಂದೆ ಇವತ್ತು ನಾನು I am standing before you as an internationally famous surgeon. ನೀವು ನಂಬ್ತೀರ ನನ್ನ? ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಹುತ್ತದ ಮಣ್ಣು ತಿಂದಿದ್ದೀನಿ ನಾನು. ಸೊ you must know, ಒಬ್ಬೊಬ್ರು ಒಂದೊಂದು ಟ್ರೀಟ್ಮೆಂಟ್ ಹೇಳ್ತಾರೆ. ಆ ಕಷ್ಟ ಸುಖವನ್ನು ಅನುಭವಿಸಿದವ್ರಿಗೆ ಅಷ್ಟೇನೆ. ಇವತ್ತು ಒಂಥರ ಇದನ್ನ ಡಾಕ್ಯುಮೆಂಟ್ರಿ ಅಲ್ಲ, ಇದುವರೆಗೂ ಒಂದು ಡಾಕ್ಯುಮೆಂಟ್ರಿನೂ ಬಂದಿಲ್ಲ ಇದ್ರ ಮೇಲೆ. Such a beautiful entertainment movie ಮಾಡಿದಾರಲ್ಲ ಮಹೇಶ್ ಗೌಡ್ರು, ಅದಕ್ಕೆ ನಾನು ಭಾರಿ ಖುಷಿ ಆಗಿದೆ. ಅಂತ ಬ್ಯೂಟಿಫುಲ್ ಹೀರೋಯಿನ್ ಇಟ್ಕೊಂಡು ವಂಡರ್ಫುಲ್. ಆ ಸಿನಿಮಾ ಒಳಗೆ ಹೋದವರು ಒಂಥರ ಖುಷಿಯಿಂದ ಬರಬೇಕು, ಆ ರೀತಿ ಮಾಡಿದಾರಲ್ಲ. This concept itself is so beautiful. ನಾವು ಡಾಕ್ಟರ್ಗಳು ಇದನ್ನ ಮಾಡೋಕ್ಕಾಗಲಿಲ್ಲ. ಆ ಕಾನ್ಫರೆನ್ಸ್ನಲ್ಲಿ ನಾನಿದ್ದೆ ಹೋಲ್ ಡೇ. ಒಂದು ಲೇಡಿ ಕೇಮ್ ಫ್ರಮ್ ಹೈದ್ರಾಬಾದ್, ಇದ್ರ ಮೇಲೆ ಏನೋ ಒಂದು ಯೂನಿಯನ್ ಮಾಡೋಣ ಅಂದರು. ಮಂಗಳೂರಿಂದ ಒಬ್ಬರು ಯಾರೋ ಬಂದರು, ಯಾರೂ ಏನು ಮಾಡೋಕ್ಕಾಗಲಿಲ್ಲ. ಅಲ್ಟಿಮೇಟ್ಲಿ ನಿನ್ನೆ ನನಗೆ ಇವ್ರ ಹತ್ರ ಹೋದಾಗೆ ಗೊತ್ತಾಗಿದೆ ಇಂಥ ಒಂದು ಸಿನಿಮಾ. ಈ ಮಹೇಶ್ ಗೌಡ being himself is a leucoderma patient, depigmentation disorder, ಇದು ಒಂದು ವಂಡರ್ಫುಲ್ ಮೂವಿ. ಅದು ತೊಗೊಂಡೋಗಿ ನಾನು ಬರೀ ಬ್ರೀಫಾಗಿ ನೋಡಿದ್ದೀನಿ. I think introduction ಹಿಂಗೆ ಇರ್ತಾವೆ ಮೂವಿಗಳು. ನಾನು ಹೆಚ್ಚಿಗೆ ಮೂವಿ ನೋಡಲ್ಲ. ನಾನು I am a fan of Doctor Rajkumar. ಚಿಕ್ಕ ವಯಸ್ಸಿನಿಂದ ಕೂಡ ನಾನು ರಾಜ್ಕುಮಾರ ಆ, ಇದು. ಬಟ್ ನನಗೆ ಶುರುವಾಗಿದ್ದು, believe me, I was like you all.
M B B S ಮಾಡಿದೆ ನಾನು government medical college Ballari. Gauribidanur sugar factory medical officer ಆಗಿದೆ. Then I got a post graduation in K M C Hubli, ಈ ಕಿಮ್ಸ್ ಇದೆ. ಅಲ್ಲಿ ಹೋದಾಗೆ ಇನ್ನೊಂದು ಎರಡು ತಿಂಗಳಿದೆ ನನ್ನ ಎಂ ಎಸ್ ಎಕ್ಸಾಮಿನೇಷನ್ ಪಾಸ್ ಆದರೆ I will become surgeon. ನಾನು ನನ್ನ ಹಳ್ಳಿಯ ಸುತ್ತು ಹತ್ತೂರಿಗೆ ಮೊದಲನೇ ಡಾಕ್ಟ್ರು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಹೆಮ್ಮೆಯ ಡಾಕ್ಟ್ರು ನಾನು, ಹಳ್ಳಿ ರೈತನ ಮಗ ಅಂಡ್ ಫಸ್ಟ್ ಸರ್ಜನ್. ಆಗ ನನಗೆ ಬೇಸಿಕಲಿ I Gowda ಕಮ್ಯುನಿಟಿಗಳು ನಡೀತಾ ಇದೆ, ಏನು ಜಾತಿ ಸಮೀಕ್ಷೆ. ಸೊ ಜಾತಿ ಹೇಳ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ, ಅವ್ರವ್ರ ಜಾತಿ. ನನ್ನ ಗೌಡ್ರ ಜಾತಿಯಲ್ಲಿ ಮೊದ್ಲೇನಾಗೋದು, ಹಳ್ಳಿ ಕಡೆ ಅವ್ನು ಯಾರನ್ನ ಗೌಡ್ರ ಹುಡುಗ ಬಡವರು ಅವನು, ನಾವೆಲ್ಲ ಬಡವರೇನೆ, ಬಡವರನ್ನು ಡಾಕ್ಟರ್ ಅಲ್ಲ ಅಂದ್ರೆ ಸಿಟಿಯವರು ಎತ್ಕೊಂಡು ಹೋಗ್ಬಿಡೋರು ನಮ್ಮನ್ನ. ಒಂದ್ ಮನೆ ಕೊಟ್ಟು, ಒಂದ್ ಕಾರ್ ಕೊಟ್ಟು, ಒಂದ್ ಹುಡುಗಿ ಕೊಟ್ಬಿಡೋರು, ಗೊತ್ತಾಯ್ತಾ? ಬಟ್ ಅನ್ಫಾರ್ಚುನೇಟ್ಲಿ ನನಗೊಂದು ಪ್ಯಾಚ್ ಬಂತು. That is not my work. ಒಂದು ವೈಟ್ ಪ್ಯಾಚ್ ಬಂತು. Then the tension started. ಏ ಸುತ್ತ ಹತ್ತುವರೆ ಡಾಕ್ಟರ್ ಅಂತೆ ಹನುಮಂತರಾಯಪ್ಪನ ಮಗ, ಆದ್ರೆ ಅವನಿಗೆ ಪನ್ನು ಶುರುವಾಗಿದೆಯಂತೆ. This kind of talk ನೀವು ಕೇಳಿದಾಗೆ ನಿಮಗೆ. ಬಟ್ ನಾನು I am very lucky fellow. Lucky ಅಂದರೆ I faced every situation, it never came in the way of my practice. ಮೂವತ್ತೈದು ಸಾವಿರ ಆಪರೇಷನ್ ಮಾಡಿದ್ದೀನಿ. ನನ್ನ ಹೆಸರಲ್ಲಿ ವರ್ಲ್ಡ್ ರೆಕಾರ್ಡ್ ಇದೆ. ಒಂದೇ ರಾತ್ರಿ ಒಂದು ಭಾನುವಾರ ಬೌರಿಂಗ್ ಅಂಡ್ ಲೇಡಿ ಕರ್ಜನ್ ಆಸ್ಪತ್ರೆಯಲ್ಲಿ ಹತ್ತು ಜನ ಮುಸ್ಲಿಂ ಹುಡುಗರ ಹೊಟ್ಟೆಯಿಂದ ಬುಲೆಟ್ ತೆಗೆದಂಥ ಸರ್ಜನ್ ನಾನು. That's my world record. ಅದಕ್ಕೆ ಮಹೇಶ್ ನೋಡಿದಾಗೆ being himself is a patient ಅನ್ನಲ್ಲ ನಾನು. ಸೊ ವಿತ್ this problem ಇಂಥ ವಂಡರ್ಫುಲ್ ಮೂವಿ ಮಾಡಿದಿರಲ್ಲ, ನನಗೆ my real appreciation as a doctor. ಅದಕ್ಕೆ ಕಳೆದೆ ಅಲ್ಲಿಗೂ ನಾನು ನಮ್ಮ ಮನೆಗೆ ಹೇಳಿ ಬಂದಿಲ್ಲ. ನಾನು ಈ ಕೆಲವು ಸಮಯ ಹೆಂಗಾಗುತ್ತೆ ಅಂದರೆ ಇವೆಲ್ಲ ನೀವು ಯಾಕ್ರಿ ಹೋಗ್ತೀರಿ ಅಂತಾರೆ. ಬಟ್ I didn't ಬಾದರ್. ನೆನ್ನೆ ಒಂದು ಮಾತು ಅವ್ರಿಗೆ ಹೇಳಿದ್ದೆ, ನನ್ನಮ್ಮ ಏನು ಓದಿರಲ್ಲ, ನನ್ನಮ್ಮ ಸಾಯೋದಕ್ಕೆ ಮೊದಲು ನಾನು ಒಂದು ಮಾತು ಹೇಳಿದ್ಲು. ನನ್ನ ನನ್ನಮ್ಮ ಹಳ್ಳಿಯವರು ಏನು ಗೊತ್ತಿರಲ್ಲ, ಆಗಿಂದಾಗೆ ಕೆಲವು ಲಕ್ಕಿ ಸೈನ್ ಅಂತ ಇನ್ your human body. ನನ್ನಮ್ಮ ಚಿಕ್ಕ ಹುಡುಗನಾಗಿಂದ ಹೇಳೋರು, ಮಗನೇ ನಿನಗೆ ವಂಡರ್ ಕಣ್ಣಿದೆ, looks London talks in Tokyo. ನಾನು ನೋಡಿದ್ರೆ ಇವ್ರು ನೋಡಿದ್ರೆ ಅಲ್ಲಿ ನೋಡ್ದಂಗಿರುತ್ತೆ. ನನ್ನ ಸ್ಟೂಡೆಂಟ್ ಕ್ವಶನ್ ಕೇಳಿ ಪಕ್ಕದೊಳ್ಳೆ ಹೇಳ್ತಾಳೆ ಆನ್ಸರ್. ಅದು ಯಾವಾಗಲೂ ನಮ್ಮಮ್ಮ ಹೇಳೋರು, ಮಗನೇ ನೀನು ಲಕ್ಕಿ ಬಂದಿದೆ ಅಂತ. ಬಿಲೀವ್ ಮೀ, ನನಗೆ ಯಾವತ್ತು ಗೊತ್ತಾಗ, I got married in nineteen eighty five with leucoderma. I got a lovely wife. ಇವಾಗೂ ಕೂಡ ನಾನು ಯಾವಾಗಲೂ ಅಪ್ಪನಿಗೊಂದು ಚಪ್ಪಾಳೆ ಹೊಡೆದೆ, I got a lovely wife at home. ಸಾಧ್ಯವಾದ್ರೆ ಒಂದು ಚಪ್ಪಾಳೆ ಹೊಡೀರಿ. ಹಾಂ, ಸೊ ನನ್ನ ವೈಫು ಮದುವೆ ಆಗಿದ್ದೀನಿ nineteen eighty five, commercial street ಹೋಗಿದ್ದೀನಿ. ನನ್ನ ಹೆಂಡತಿ ಏನೋ ಶಾಪಿಂಗ್ ಮಾಡ್ತಾ ಇದ್ಲು, ನಾನು ನೋಡ್ತಾ ಇದ್ದೆ. ನನ್ನ ವೈಫಿಗೆ ಖುಷಿಯೋ ಖುಷಿ, ನಮ್ಮ ಯಜಮಾನರು ನನ್ನೇ ನೋಡ್ತಾವ್ರೆ ಅಂತ ನನ್ನ ಪಕ್ಕದ ಹುಡುಗಿ ನೋಡ್ತಾ ಇದ್ದೆ.
ಆವಾಗ ಗೊತ್ತಾಯ್ತು ನಮ್ಮ ಅಮ್ಮ ಹೇಳಿದ್ ಕರೆಕ್ಟು, ಒಂಡ್ರ ಕಣ್ಣಿದ್ರೆ advantage, she will not mistake me ಅಂತ. ಲಾಸ್ಟ್ ಇನ್ನೊಂದು ನನ್ನ ಅಮ್ಮ ಸಾಯೋದಕ್ಕೆ ಮೊದಲು ಹೇಳಿದ್ರು, ಮಗನೇ you are lucky. ಇವತ್ತು ನಾನು ಟ್ರೈನ್ಗೆ ಹತ್ತಿದ್ರೆ by chance you please come here, take your seat ಅಂತಾರೆ. ನಾನೇನು ಯುರೋಪಿಯನ್, ನಾನು ಕೂತ್ಕೊಂಡು ಅಣ್ಣ నువ్వు ಕೂರ್ಚೋ ಅಂದ್ರೆ ಅರೆ ಇವ್ನು ನಮ್ಮನೆ ಇದನ್ನಲ್ಲ ಅಂತಾರೆ. ಸೊ ಅದು ಲಕ್ಕಿಲಿ ಆ ಕಡೆ ಯೂನಿಫಾರ್ಮ್ ಕಲರ್, ನಾವು ಎರಡು ಕಲರ್ ಇದ್ದರೆ ಡಿಫಿಕಲ್ಟ್ ಆಗುತ್ತೆ, ಬಟ್ ಯೂನಿಫಾರ್ಮ್ ಕಲರ್ ಇದ್ರೆ ನಾವು I come to that stage. I am seventy year old, I am extremely happy, I am very proud with this problem. If there is any person who is happy ಅಂದರೆ it's me. ಅದಕ್ಕೆ ನಾನು my my always my encouragement to a man. ಈ movie will be hundred percent successful. Every one of them they should see this movie. ತಂದೆ ತಾಯಿಗಳ ಕಷ್ಟ ಹೆಣ್ಣು ಮಗಳಿಗೆ ಹಂಗಿದ್ದಾಗ ಹೆಂಗಾಗುತ್ತೆ ಅನ್ನೋದನ್ನ ಅಟ್ಲೀಸ್ಟ್ ಅದು ಏನು ಅಲ್ಲ ಬಿಡು ಅನ್ನೋ ರೀತಿಯಲ್ಲಿ ಶೂಟ್ ಮಾಡಿದಿರಲ್ಲ, ಅದನ್ನು ತುಂಬ ಚೆನ್ನಾಗಿದೆ. ತುಂಬ ಟೈಮ್ ತಗೋತಾ ಇದ್ದೀನಿ, ನನಗೆ ಇನ್ನೊಂದು ಕಾರ್ಯಕ್ರಮ ಇದೆ. ನನ್ನನ್ನು ಈ ಕಾರ್ಯಕ್ರಮಕ್ಕೆ ಕರೆದು ನನಗೆ ಮಾತಾಡಲಿಕ್ಕೆ ಮಾತು ಮಾಧ್ಯಮ ಇದೆ. ದಯವಿಟ್ಟು ಇವತ್ತು ಎಲ್ಲವನ್ನೂ ಪ್ರಪಂಚಕ್ಕೆ ತೋರಿಸುವ ಕೆಪಾಸಿಟಿ ಇರೋದು ನಿಮಗೆ ಮಾತ್ರ, ಮಾಧ್ಯಮದವರಿಗೆ. We feel extremely proud. ಇವ್ರ ಜೊತೆ ನೀವಿರಿ, ನಾನಿರ್ತೀನಿ. ಶ್ರೀಮುರಳಿ ಹೇಳಿ ಹೋಗಿದ್ದಾರೆ. So I wish him all the best with all your support. Thank you.
ಸ್ವಲ್ಪ ಕ್ಷಮಿಸಿ, ನನ್ನ ಧ್ವನಿ ಇವತ್ತು ಸ್ವಲ್ಪ ಕೂತಿದೆ. ಅದಕ್ಕೆ ಕಾರಣ ಮೊನ್ನೆ ಭಾನುವಾರ ನನ್ನ ಮಗಳು ಮದುವೆ ಆಯಿತು, ಅಲ್ಲಿ ಸ್ವಲ್ಪ ಜಾಸ್ತಿ ಧ್ವನಿಯಿಂದ ಮಾತಾಡಬೇಕಾಗಿತ್ತು, ಹಾಗಾಗಿ ಧ್ವನಿ ಸ್ವಲ್ಪ ಕೂತಿದೆ. ಮಹೇಶ್ ಗೌಡ ಅವರು ಈ ಕಥೆಯನ್ನು ಹೇಳಿದಾಗ ನನಗೆ ತುಂಬ ಇಷ್ಟ ಆದ ವಿಷಯ ಏನಂದರೆ, ಒಬ್ಬ ವ್ಯಕ್ತಿಗೆ ಈ ಸಮಸ್ಯೆ ಇರುವಾಗ ಇದನ್ನ ಇಟ್ಕೊಂಡು ಒಂದು ಸಿನಿಮಾ ಮಾಡ್ಬೋದು ಅಂತ ಹೇಳೋದಕ್ಕೆ ಒಂದು ಧೈರ್ಯ ಬೇಕು, ಅದರ ಜೊತೆ ಒಂದು ಮೆಚುರಿಟಿ ಬೇಕು. ಅದು ಎರಡೂ ಮಹೇಶ್ ಗೌಡ್ರಲ್ಲಿದೆ. ಈ ಸಮಸ್ಯೆ ಬಂದ ಕೂಡಲೇ ನಮ್ಮ ಸಮಾಜ ಏನ್ ಮಾಡುತ್ತೆ ಅಂದ್ರೆ ಆ ಧೈರ್ಯವನ್ನ ಮೊದಲು ಉಡುಗಿಸ್ಬಿಡುತ್ತೆ. ಅಯ್ಯೋ ಅವನನ್ನು ಮುಟ್ಟಿದ್ರೆ ಸ್ನಾನ ಮಾಡ್ಕೋಬೇಕು ಹಾಗೆ ಹೀಗೆ ಅಂತೆಲ್ಲ ಏನೇನೋ ಮಾಡಿ ಧೈರ್ಯ ಉಡುಗಿಸ್ಬಿಡುತ್ತೆ. ಅದು ಎಲ್ಲವನ್ನು ಮೀರಿ ಒಂದು ಒಳ್ಳೆಯ ಸಿನಿಮಾ ಕಥೆಯನ್ನ ಬರೆದಿದ್ದಾರೆ. ಅದಕ್ಕೋಸ್ಕರ ನನಗೆ ಬಹಳ ಸಂತೋಷ ಆಯಿತು. ಇನ್ನೊಂದು, ನನ್ನ ಪಾತ್ರದ ಪರಿಚಯವನ್ನು ಅವರು ಪೂರ್ತಿ ಮಾಡಿಕೊಟ್ಟಾಗ ಬಹಳ ಸಂತೋಷ ಆಯ್ತು. ಯಾಕಂದ್ರೆ ಈ ಸಿನಿಮಾದಲ್ಲಿ ಕೊನೆಯಲ್ಲಿ, ಅದನ್ನ ನಾನು ಏನು ಅಂತ ಹೇಳಬಾರ್ದು ಆಬ್ವಿಯಸ್ಲಿ, ಕೊನೆಯಲ್ಲಿ ನನ್ನ ಮಗಳ ಪಾತ್ರದ ಬಗ್ಗೆ ಒಂದು ಚಿಕ್ಕ ವಿಷಯವನ್ನ, ಚಿಕ್ಕ ವಿಷಯ ಅಲ್ಲ ಅದು.
ಸ್ವಲ್ಪ ಬಜಾರಿ ಅಮ್ಮ, ಘಾಟಿ ಅಮ್ಮ. ಆ, ಇದ್ರ ಹಿಂದೆ ಒಂದೇ ಒಂದು, ಯಾವುದೇ ತಾಯಿ ಆಗ್ಲಿ ತನ್ನ ಮಗಳಿಗೆ ಒಳ್ಳೇದಾಗ್ಬೇಕು ಅನ್ನೋದೇ ಇರುತ್ತೆ ಎಲ್ಲ ಅಮ್ಮಂದ್ರಿಗೂ. ಸೊ ಆ ನಿಟ್ಟಿನಲ್ಲಿ ನಾನು ಒಂದ್ ಸ್ವಲ್ಪ ಕಟುವಾಗಿ ಮಗಳಿಗೆ ಮನ್ಸನ್ನ ನೋವು ಮಾಡುವಂಥ ಒಂದು ಪಾತ್ರ, ಗಂಡನ ಬಾಯಿ ಮುಚ್ಚುವಂಥ ಪಾತ್ರ, ಅದು ತುಂಬಾ ಚೆನ್ನಾಗಿತ್ತು. ನಿಜ ಜೀವನದಲ್ಲಿ ಕಷ್ಟ, ಅದಕ್ಕೇನೆ.
ಆ, ಒಟ್ಟಾರೆ ಕಂಗ್ರ್ಯಾಚುಲೇಷನ್ ಮಹೇಶ್ ಸರ್. ಇನ್ನೊಂದು ತುಂಬ ನಮಗೆ ದೊಡ್ಡ ಬೆನ್ನೆಲುಬಾಗಿ ಆ, ಬಂದು ನಿಂತಿರೋದು ಶ್ರೀಮುರಳಿ ಸರ್. ಅವ್ರು ನಿಜವಾಗ್ಲೂ ತುಂಬ ಆ, ತುಂಬಾನೇ ನಮ್ಮ ಇಡೀ ತಂಡ ಆಭಾರಿಯಾಗಿದ್ದೀವಿ. Because ಯಾವುದೇ ಒಂದು ಹೊಸ ಪ್ರಯತ್ನಗಳನ್ನ ಮಾಡಿದಾಗ ಈ ಥರದ ಒಂದು ಸಪೋರ್ಟ್ ಬಹಳ ಮುಖ್ಯ ಆಗುತ್ತೆ. ಅದು ನಮ್ಮ ಕನ್ನಡ ಸಿನಿಮಾಗಂತೂ ತುಂಬ ಬೇಕೇ ಬೇಕು. ಬೇರೆ ಭಾಷೆ ಸಿನಿಮಾಗಳಿಗೆ ನಾವೇ ಸಪೋರ್ಟ್ ಮಾಡ್ತೀವಿ, ಹೋಗಿ ಚಿತ್ರಮಂದಿರಗಳಲ್ಲಿ ನಾವೇ ನೋಡ್ತೀವಿ. ಬಟ್ ಕನ್ನಡ ಸಿನಿಮಾ ಅಂತ ಬಂದಾಗ ಕನ್ನಡದವರು ಬಹಳ ಕಡಿಮೆ ಇರ್ತಾರೆ. ಥಿಯೇಟರ್ ಓ ಟಿ ಟಿನಲ್ಲೇ ನೋಡೋಣ, ಇನ್ನೇನು ಬರುತ್ತೆ, ರಿವ್ಯೂಸ್ ನೋಡೋಣ, ರಿವ್ಯೂಸ್ ನೋಡ್ಕೊಂಡು ಆಮೇಲೆ ಹೋಗೋದೋ ಬೇಡವಾ ಅಂತ ಯೋಚನೆ ಮಾಡೋ ಅಷ್ಟರಲ್ಲಿ ಓ ಟಿ ಟಿಲಿ ಬರುತ್ತೆ. ಸೊ ಓ ಟಿ ಟಿನಲ್ಲಿ ಪಾಪ್ಯುಲರ್ ಆಗೋದು ಬೇಡ, ಥಿಯೇಟ್ರಿಗೆ ಹೋಗಿ ನೋಡೋ ಅಂಥ ಒಂದು ಒಳ್ಳೆ ಸಬ್ಜೆಕ್ಟು. ಎಲ್ಲರೂ ಹೇಳಿರೋ ಹಾಗೆ ಇದೇ ಫಸ್ಟ್ ಟೈಮ್ ಒಂದು ವಿಟಿಲಿಗೋ ಬಗ್ಗೆ ಸಿನಿಮಾ ಬರ್ತಾ ಇರೋದು. ಮಹೇಶ್ ಸರ್ ಕತೆ ಹೇಳಿದಾಗ್ಲೇ ಅವ್ರ ಆಫೀಸಲ್ಲೇ ನಾನು ಈ ಕತೆ ಕೇಳಿದೆ. ತುಂಬ ಕಡೆ ನಕ್ಕಿದ್ದೀನಿ, ತುಂಬ ಕಡೆ ಎಮೋಷ್ನಲ್ ಆಗಿ ಕಣ್ ತುಂಬಿಕೊಂಡಿದ್ದೀನಿ. ನನ್ನ ಪಾತ್ರದ ಬಗ್ಗೆ ನನಗೆ ಒಂಥರ ಅಸೂಯೆ ಹುಟ್ಟಿಸೋ ಅಂತ ಒಂದು ಪಾತ್ರ. ಕೆಲವು ಸೀನ್ಸಲ್ಲಿ ನಾನು ಡಬ್ಬಿಂಗ್ ಮಾಡಬೇಕಾದ್ರೆ I really felt very bad. ಅಂದರೆ ನನಗೆ ತುಂಬ ಬೇಜಾರಾಯಿತು the way ನಾನು ಎಕ್ಸ್ಪ್ರೆಸ್ ಮಾಡಿರೋ ರೀತಿ. ಅಂದರೆ ಇವರು ಅಷ್ಟು ಚೆನ್ನಾಗಿ ಅದನ್ನು ಬರೆದಿದ್ರು, ಇವರೇ ನಾಯಕ ಆಗಿ ನಾನು ಆ ಥರ ನಾನು ಅಭಿನಯಿಸ್ಬೇಕಾದ್ರೆ ನನಗೆ ತುಂಬ ಒಂಥರ ಹರ್ಟ್ ಆಯಿತು. ಆ್ಯಂಡ್ ಡಬ್ಬಿಂಗಲ್ಲೂ ನಾನು ಸಾರಿ ಕೇಳಿದೆ, ಚಿತ್ರೀಕರಣ ಟೈಮಲ್ಲೂ ನಾನು ಸಾರಿ ಕೇಳಿದೆ, ಸರ್ ನಾನು ಈ ಥರ ರಿಯಾಕ್ಟ್ ಮಾಡಬಾರ್ದಾಗಿತ್ತು ಅಂತ. ಬಟ್ ಅದೇ ಪಾತ್ರ ಆಗಿರೋದ್ರಿಂದ ನಾನು ಮಾಡಬೇಕಾಗಿ ಬಂತು. ಆ್ಯಂಡ್ ತುಂಬ ಖುಷಿ ಆಗುತ್ತೆ. ಎಷ್ಟೋ ವಿಷಯ ನಮಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಇವರು ಚಿತ್ರೀಕರಣ ಮಾಡೋ ಟೈಮಲ್ಲಿ ಅವ್ರಿಗಾಗುವಂಥ ಒಂದು ಅನುಭವ, ಅದು ಮಾನಸಿಕವಾಗಿರ್ಬೋದು, ದೈಹಿಕವಾಗಿರ್ಬೋದು, ಆ ಒಂದು ಅನುಭವ ನಮಗೆ ಸಿನಿಮಾ ನೋಡಿದಾಗಲೇ ಗೊತ್ತಾಗತ್ತೆ. ಅವರಲ್ಲೂ ಒಂದು ಮನಸ್ಸಿದೆ, ಆಸೆಗಳಿದೆ, ಅದನ್ನ ನಾವು ಹೇಗೆ ಅದನ್ನ ಅವ್ರಿಗೆ ಸಪೋರ್ಟ್ ಮಾಡಬೇಕು ಅನ್ನೋದೆಲ್ಲ ಈ ಸಿನಿಮಾ ಅಲ್ಲಿ ಚಿತ್ರೀಕರಣ ಟೈಮಲ್ಲೇ ಎಷ್ಟೋ ವಿಷಯಗಳು ನನಗೆ ಅರಿವಾಗ್ತಾ ಹೋಯಿತು. ಸೊ ಇದೊಂದು ಒಂದು ಸೋಷಿಯಲ್ ಕಾಸ್ ಅಂತಾನೆ ಹೇಳಿ.
ಇದು ನನ್ನ ಮೊದಲನೇ ಕನ್ನಡ ಸಿನಿಮಾ music.
ಮಧ್ಯೆ ನಿಂತ್ಕೊಳ್ಳಿ, ಇಲ್ಲಿ ನಿಂತ್ಕೊಳ್ಳಿ please.
This my first Kannada film as a music director.
ನಾವೇನು ಇಂಟರ್ವ್ಯೂ ಕರೆದಿದ್ದೀವಿ? Hi, my name is Rio.
So Mahesh, I want to thank Mahesh sir for giving this opportunity, and he's been supported me from my college days.
ನಾವೇನು ಇಂಟರ್ವ್ಯೂ ಕರೆದಿದ್ದೀವ? My name is Rio.
He made me enter into the Kannada industry as a music director. So I'm very proud.
ಇನ್ನೂ ಒಂದು ಐತೆ, ಇನ್ನೂ ಒಂದು ಐತೆ ತಾನೇ?
So coming to uh, my experience about the film, uh, this is a very good subject which I loved to work, and uh, acting wise, Kajal avaru, uh, Mahesh sir avaru, very top notch, top notch acting.
ರೇಣುಕಾಂಬ. ಇನ್ನೊಂದು
And um, coming to the singers, they are the <clears throat> my, you know, right?
ಹಂಗೆ ಓದೇ ಬಿಚ್ಕೊಂಬಿಡು, ಓದೇ ಬಿಚ್ಕೊಂಬಿಡು.
Uh, Abhi- Abhishek Chet.
Then Tanusha is not here, Sunidhi is not here, Siddharth Belmanam. Yeah, uh, these are the singers who have contributed to the songs, and uh, you should all support the movie coming to theaters. And I want to thank my wife and my child. Uh, I got recently married, and my parents, and all praise to God. Thank you.
Sir, music director.
Technicians ಬಗ್ಗೆ ನಾನು ಹೇಳಲೇಬೇಕು. First of all thank you ಮಾಧ್ಯಮ ಮಿತ್ರರಿಗೆ, ಪೇಷನ್ಸ್ಲಿ ಕಾಯ್ತಾ ಇರೋದಕ್ಕೆ. ಯಾಕಂದ್ರೆ ಅವ್ರಿಗೆ ನಾವು ಗೌರವ ಕೊಡ್ಲಿಲ್ಲ ಅಂದ್ರೆ ನಾವು ಯಾರಿಗೂ ಕೊಡೋಕ್ಕಾಗಲ್ಲ. Kiran is like a brother. ಅವ್ನು ಹೇಳ್ದಂಗೆ ಸುಮಾರು ಒಂದು ಒಂಬತ್ತು ಹತ್ತು ವರ್ಷದಿಂದ ಇದ್ದು ನಾವು ಒಂದು ಹತ್ತು ಹನ್ನೊಂದು ಶಾರ್ಟ್ ಕಾಂಟೆಂಟ್ ಮಾಡಿ ಈ ಸಿನಿಮಾ ಇವನಿಗೆ ಕೊಡಬೇಕು ಅನ್ನೋದಕ್ಕಿಂತ ಅವ್ನು ನನ್ನಿಂದ ಕಿತ್ಕೊಂಡಂತ ಸಿನಿಮಾ, ನೀವು ಅದೇ ಬೇರೆಯವರು ಕೊಡ್ತೀರಾ ನಾನು ನೋಡೇ ಬಿಡ್ತೀನಿ ಅಂತ. ಸೊ ಆ ಸಲಹೆಯಿಂದ ಮಾಡಿದವನು. So my backbone. And ಇಪ್ಪತ್ತೆರಡು ವರ್ಷದ ಹುಡುಗ, ಒಂದು ಕಾಲೇಜಲ್ಲಿ ನಾನು ಎಕ್ಸ್ಪ್ಲೋರ್ ಮಾಡಿದವನು. ಅವ್ನ ಟ್ಯಾಲೆಂಟ್ ನನಗೇನೋ ಇಷ್ಟ ಆಯಿತು. ನಮ್ಮ ಹೊನ್ನುಡಿ ಪ್ರೊಡಕ್ಷನ್ಸ್ ಇಂದ ಮಹಿರಾ ಇಂದನೂ ನೋಡ್ಕೊಂಡು ಬಂದ್ರೆ ಪ್ರತಿಯೊಂದು ಸಿನಿಮಾನಲ್ಲಿ ಅಟ್ಲೀಸ್ಟ್ ಮೂರ್ ಯಾವ್ದಾದ್ರು ಹೊಸ ಟೆಕ್ನಿಷಿಯನ್ಸ್ನ ನಾವು ಡೆಬ್ಯೂ ಮಾಡ್ತೀವಿ. ಸೊ ಇದು ಇವನಿಗೆ ಫಸ್ಟ್ ಸಿನಿಮಾನೇ, ನಿಂದು ಫಸ್ಟ್ ಸಿನಿಮಾ, ಸೆಕೆಂಡ್ ಸಿನಿಮಾ. ಸೊ ಇದು ಒಂದು first debut cinema. So thank you so much for being my wonderful technicians. Thank you so much.
ಹಳ್ಳಿ ಹಕ್ಕಿ ಬಗ್ಗೆ.
Uh, hi everyone. So um, Mahesh, ಮಹಿರಾಗೆ ನಾವು ಕೆಲಸ ಮಾಡಬೇಕಿತ್ತು, ಬಟ್ ನನಗೆ ಅವಾಗ ಟೈಮ್ ಎಲ್ಲ ಸೆಟ್ ಆಗದೆ ಮಾಡೋಕ್ಕಾಗಿಲ್ಲ. So I been knowing this fellow from that time and so ಅದ್ರ ಜೊತೆಯಲ್ಲಿ ಇದಕ್ಕೆ ಮಾಡೋಕ್ಕೆ ಅವರು ಅಂದರೆ ನನ್ನ ಆ್ಯಕ್ಚುಲಿ ಬಿಟ್ಟಿಲ್ಲ, ನಾನು ಇದಕ್ಕೂ ಮಾಡ್ತಿರ್ಲಿಲ್ಲ, ಟೈಮ್ ಇರಲಿಲ್ಲ, ಬಟ್ ಅವ್ರು ಬಿಡದೆ ಫುಲ್ ಪರ್ಸುವೇಟ್ ಮಾಡಿ ಎಳ್ಕೊಂಬಂದಿದ್ದಾರೆ. ಆಮೇಲೆ ಅದ್ರ ಜೊತೆ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಇದ್ರಲ್ಲ, ಸೊ ಅವ್ರು ಅವರೆಲ್ಲ ಖುಷಿ ಪಡ್ತಾರೆ ಅಂತ I join the team. Thanks, thanks Mahesh, thanks for the opportunity. Thank you so much ma'am. Looking beautiful ma'am, as usual. Leech ಇದೆ ಮ್ಯಾಮ್ ಕೆಳಗೆ. So we enjoy the shoot thoroughly ಒಂದು ಮೂವತ್ತು ಮೂವತ್ತೈದು ದಿನ. ಸೊ ಆ್ಯಂಡ್ ನನ್ನ ಟೀಮ್ ಇಲ್ಲೇ ಇದ್ದಾರೆ, ಒಂದು ಇಬ್ಬರು ಮಿಸ್ಸಿಂಗ್ ಇದ್ದಾರೆ. ಲೋಕಿ ಅಸಿಸ್ಟ್ ಮಾಡ್ದ, ಅವನು ಈಗ ಬ್ರಿಲಿಯಂಟ್ ಗೈ. ಆಮೇಲೆ ಆ, ಸಂಕಲ್ಪ್ ಇದ್ದಾನೆ, ಅವನು ಅಸಿಸ್ಟ್ ಮಾಡ್ದ. ಆ್ಯಂಡ್ we been partners, ಅಂದರೆ ನನ್ನ childhood friend, so we been partners. Thank you, thank you Mahesh, thanks everyone, thanks media, thank you so much. Thank you ma'am, thanks again.
Yes, thank you Ratan ಅವರೇ. ನೀವು thanks ಬಿಟ್ಟು ಬೇರೆ ಏನಾದ್ರು ಮಾತಾಡಬೇಕು. ಕೀರ್ತಿ ಅವರು.
ತುಂಬ ಕಷ್ಟ ಇದೆ ಮಾತಾಡೋದು. ಮೀಡಿಯಾದವ್ರಿಗೆಲ್ರಿಗೂ ನಮಸ್ಕಾರ. ಆ, ಮಹೇಶ್ ಸೇಮ್ ರತನ್ ಹೇಳ್ದಂಗೆ ಮೈರಾದಿಂದಾನೇ ಪರಿಚಯ, ಬಟ್ ಅನ್ಫಾರ್ಚುನೇಟ್ಲಿ ನಾವು ಅದಕ್ಕೆ ವರ್ಕ್ ಮಾಡೋಕ್ಕಾಗಲಿಲ್ಲ. ಹೌಎವರ್ ಈ ಸಿನಿಮಾಗೆ
ಲೈವ್ ಹೋಗ್ತಿದೆ, ಎಡಿಟ್ ಮಾಡಕ್ಕಾಗಲ್ಲ.
okay fine, thank So much, Mahesh, for giving us the opportunity. <laughs>
S, Vinay G Alur ಅವರೇ.
ನಮಸ್ತೆ, ಎಲ್ಲರಿಗೂ ನಮಸ್ತೆ.
ವಿನಯ್, ಮುಂಚೆ ನಾನು ಹೇಳ್ಬಿಡ್ತೀನಿ, ನಮ್ಮ ಮಹಿರಾ ಸಿನಿಮಾನ ಕನ್ಫರ್ಮಿಂಗ್ ಮಾಡಿದಂಥ ವ್ಯಕ್ತಿ. ಈ ಸಿನಿಮಾ ನನ್ನ ನನ್ನ ಈ ಸಿನಿಮಾನ ಡಿ ಐ ಮಾಡಿರೋದು. I am very very happy. ನೀವೇ ನೋಡಿದಿರಂಗೆ ಆ ಕ್ವಾಲಿಟಿ ಎಷ್ಟು ಚೆನ್ನಾಗಿ ತಗೊಬಂದಿದ್ದಾನೆ. So thank you so much, please.
Thank you. ಅಷ್ಟು ಮಾತಾಡಕ್ಕೆ ಬರಲ್ಲ. ಮಹೇಶ್ ಸರ್ಗೆ ತುಂಬ thanks opportunity ಕೊಟ್ಟಿದ್ದಕ್ಕೆ.
ಬಟ್ ಆದರೂ ಬಂದಿದ್ದೀರಾ ನಮ್ಮ ಸಿನಿಮಾಗೋಸ್ಕರ. Thank you. And first thanks, I think, ನಮ್ಮ ರೋರಿಂಗ್ ಸ್ಟಾರ್ ಶ್ರೀಮುರಳಿ ಸರ್ಗೆ ಹೇಳಲೇಬೇಕು, because ನಾವು ಅವ್ರನ್ನ ಟ್ರೇಲರ್ ಲಾಂಚ್ಗೆ ಇನ್ವೈಟ್ ಮಾಡಿದಾಗ ಅವ್ರು ನಮ್ಮನ್ನ ಗ್ರೀಟ್ ಮಾಡೋ ರೀತಿ ನಮ್ಮನ್ನಾಗಲಿ ನಮ್ಮ ಸಿನಿಮಾಗಾಗಲಿ ತುಂಬ ಖುಷಿ ಆಯಿತು. ಮತ್ತು ಅವರು ಒಂದೇ ಮಾತಲ್ಲಿ ಪ್ರೆಸೆಂಟರ್ ಪ್ರೆಸೆಂಟ್ ಮಾಡ್ಬೋದಾ ಸರ್ ಅಂತ ಸರ್ ಒಂದ್ಸಲ ಕೇಳ್ ಕೇಳುವಾಗ ತಕ್ಷಣ ಒಪ್ಕೊಂಡಿದ್ರು. So today he's standing as a backbone for our film, which is a huge deal for me, for all of us, because ತುಂಬ ಸಲ ಏನಾಗುತ್ತೆ, ಆ, ಸಣ್ಣ ಸಿನಿಮಾ ಅಂತ ಅದು ನೆಗ್ಲೆಕ್ಟ್ ಆಗಿಬಿಡುತ್ತೆ, ಜಾಸ್ತಿ ಜನರಿಗೆ ತಲುಪಕ್ಕಾಗಲ್ಲ. ಬಟ್ ಈ ಥರ ಒಂದು ದೊಡ್ಡ ಹೆಸರು ಅದಕ್ಕೆ ಜಾಯ್ನ್ ಆಗುವಾಗ ಇನ್ನಷ್ಟು ಕಣ್ಗಳು ನಮ್ಮ ಸಿನಿಮಾ ಕಡೆ ನೋಡ್ ನೋಡ್ತಾರೆ. ಸೊ ಅದಕ್ಕೆ thank you so much, Srimurali sir. And coming to ಬಿಳಿ ಚುಕ್ಕಿ ಹಳ್ಳಿ ಹಕ್ಕಿ, ಈ ಸಿನಿಮಾ ನನಗೆ ಅರೌಂಡ್ ಟೂ ಇಯರ್ಸ್ ಮುಂಚೆ ಮಹೇಶ್ ಸರ್ ನರೇಷನ್ ಕೊಟ್ಟಿದ್ರು. ಸೊ ನನ್ನ ಫಸ್ಟ್ ಥಾಟ್ ವಾಸ್, ಓ, ಎಷ್ಟು ಡಿಫ್ರೆಂಟ್ ಆಗಿದೆ ಅಲ್ವಾ, ಈ ಥರ ಕಥೆ ನಾನಂತೂ ಕೇಳಿರಲಿಲ್ಲ. ಆ್ಯಂಡ್ ನನಗೆ ನನ್ನ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು. ತುಂಬ ಸಾಫ್ಟ್, ಸೆನ್ಸಿಬಲ್, ಮೆಚೋರ್ಡ್ ಆ ಥರ. ಮತ್ತು ನಾನು ಮುಂಚೆ ಮಾಡಿರೋ ಸಿನಿಮಾಯಿಂದ ತುಂಬ ಡಿಫ್ರೆಂಟ್ ಅಂತ ಅನಿಸ್ತು. ಮುಂಚೆ ಮಾಡೋ ಸಿನಿಮಾದ್ರಲ್ಲಿ ತುಂಬ ಲೌಡಾಗಿ, ಲೈಕ್ ಪೆಪೆಯಲ್ಲಿ ತುಂಬ ಲೌಡ್ ಆಗಿತ್ತು, ಕೆ ಟಿ ಎಮಲ್ಲಿ ಬೇರೆ ಥರ ಇತ್ತು. ಬಟ್ ಬಿಳಿ ಚುಕ್ಕಿ ಹಳ್ಳಿ ಹಕ್ಕಿಯಲ್ಲಿ ತುಂಬ ಸೈಲೆಂಟ್ ಆಗಿ ಅವರು ಏನು ಯೋಚನೆ ಮಾಡ್ತಾರೆ ಅದು ಯಾರಿಗೂ ಗೊತ್ತೇ ಆಗಲ್ಲ, ಯಾಕಂದರೆ ಅವರು ಎಲ್ಲದನ್ನೂ ಮನಸ್ಸಲ್ಲೇ ಇಟ್ಕೋತಾರೆ. ಸೊ ತುಂಬ ಖುಷಿ ಆಯಿತು ಈ ಕ್ಯಾರೆಕ್ಟರ್ ನಿಭಾಯಿಸೋಕ್ಕೆ.